Welcome to my channel. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಾಗ್ಯಲಕ್ಷ್ಮಿ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಕನ್ನಿಕಾ ಹತ್ರ ಮಾತಾಡೋಕೆ ಅಂತ ಆಫೀಸ್ಗೆ ಹೋದಾಗ, ಅಯ್ಯೋ ನೀವು ನನ್ನ ಸ್ಪೆಷಲ್ ಗೆಸ್ಟು, ಚೇಂಬರ್ಗೆ ಬನ್ನಿ ಮಾತಾಡೋಣ ಅಂತ ಹೇಳಿದಾಗ ಇಲ್ಲಿ ಭಾಗ್ಯ ಮತ್ತೆ ಧರ್ಮ ಕುತ್ಕೊಳ್ಳೋಕೆ ಹೋಗ್ತಾರೆ. ಏಯ್, ನೀವು ಯಾರು ಕುತ್ಕೊಳ್ಳೋದಕ್ಕೆ? ಏನೋ ಚೇಂಬರ್ ಕರೆದು ಮಾತಾಡ್ತಾ ಇದ್ದೀನಿ ಅಷ್ಟೇ, ಅದನ್ನ ಬಿಟ್ಟು ಕೂತ್ಕೊಳ್ಳೋದೆಲ್ಲ ಮಾಡಬೇಡಿ, ನಿಂತ್ಕೊಂಡು ಏನು ಮಾತಾಡಬೇಕೋ ಮಾತಾಡಿ ಅಂತ ಇಲ್ಲಿ ಕನ್ನಿಕಾ ಹೇಳ್ತಾಳೆ. ಏಯ್, ಅವತ್ತು ನಿನಗೆ ಸ್ಕೂಲಲ್ಲಿ ಪಾಠ ಕಲಿಸಿದ್ ಸಾಕಾಗ್ಲಿಲ್ವಾ? ಇನ್ನೂ ಕೂಡ ನಿನ್ ಬುದ್ಧಿನ ಬದಲಾಯಿಸ್ಕೊಂಡಿಲ್ವಾ? ಯಾಕೆ ಇಷ್ಟೊಂದು ನೀಚತನ ನಿನ್ನಲ್ಲಿ? ಅಲ್ಲ, ಅವಳು ಒಬ್ಳು ಹೆಣ್ಣು, ಅವಳಿಗೆ ಈ ತರ ಪರಿಸ್ಥಿತಿ ತಂದಿದ್ಯಲ್ಲ ಬೇಕು ಬೇಕು ಅಂತ. ನೀನು ದ್ವೇಷ ಇಟ್ಕೊಂಡೆ ಇದನ್ನೆಲ್ಲ ಮಾಡಿದ್ಯಾ ಅಂತ ಗೊತ್ತು. ನನ್ನ ಸೊಸೆ ಯಾವುದೇ ಕಾರಣಕ್ಕೂ ತಪ್ಪು ಮಾಡಿರಲ್ಲ ಅಂತ ಕೋಪ ಮಾಡ್ಕೊಂಡು ಕುಸುಮ ಹೇಳಿದಾಗ ಆಗ ಆಫೀಸಲ್ಲಿರೋರ್ನೆಲ್ಲ ಬೇಗ ಬನ್ನಿ ಅಂತ ಕರೆಸ್ತಾರೆ. ಇವ್ರು ಯಾರು ಗೊತ್ತಾ? ಅದೇ ನಮ್ಮ ಹೋಟೆಲ್ ಹೆಸರು ಹಾಳು ಮಾಡಿದ್ಲಲ್ಲ ಆ ಭಾಗ್ಯ, ಹಾಸ್ಪಿಟಲ್ ಸೇರೋ ಹಾಗೆ ಮಾಡಿದ್ಲಲ್ಲ ಅವಳ ಅತ್ತೆ ಮಾವ, ಅವಳ ಪರವಾಗಿ ಮಾತಾಡಕ್ಕೆ ಅಂತ ಬಂದಿದ್ದಾರೆ. ನಾಚಿಕೆ ಆಗ್ಬೇಕು ಇವ್ರಿಗೆ. ಒಂದು ಜೀವ ತೆಗೆಯೋ ಅಂತ ಪ್ರಯತ್ನ ಅದು ಗೊತ್ತಾ ನಿಮ್ ಸೊಸೆ ಮಾಡಿರೋದು? ಅಡ್ಗೆಯಲ್ಲಿ ಎಲ್ಲ ಕೂಡ ರುಚಿ ಹೇಗಿರುತ್ತೋ ಹಾಗೆ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು, ನೆನಪಿದೆ ತಾನೆ? ನಿಮ್ಮಿಂದಾಗಿ ನಾವು ಇಷ್ಟು ದಿನ ಸಂಪಾದನೆ ಮಾಡಿರೋ ಹೆಸರೆಲ್ಲ ಹೊಟ್ಟೋಯ್ತು ಅಂತ ಕನ್ನಿಕಾ ಹೇಳ್ತಾಳೆ. ಆಗ ಎಲ್ಲರೂ ಕೂಡ ಹೌದು ಮೇಡಮ್, ಭಾಗ್ಯ ಅವ್ರು ಈ ತರ ಮಾಡಬಾರ್ದಾಗಿತ್ತು ಅಂತ ಎಲ್ಲರೂ ಮಾತಾಡ್ತಾರೆ. ಭಾಗ್ಯ ಟೆನ್ಷನ್ ಮಾಡ್ಕೊಂಡು ಅಲ್ಲಿ ಏನ್ ನಡೀತಿದ್ಯೋ ಏನೋ, ಅತ್ತೆ ಮಾವಂಗೆ ಆ ಕನ್ನಿಕಾ ಅವಮಾನ ಮಾಡಿದ್ರೆ ಏನ್ ಮಾಡೋದು ಅಂತ ಟೆನ್ಷನ್ ಮಾಡ್ಕೊಂಡು ಬರ್ತಾ ಇರ್ತಾಳೆ ಭಾಗ್ಯ. ಅತ್ತೆ ಹೋಗ್ಬಾರ್ದಾಗಿತ್ತು, ಎಂತ ಕೆಲಸ ಆಗೋಯ್ತು, ಈಗ ಅವಳು ಏನ್ ಮಾಡ್ತಾಳೋ ಏನೋ ನನ್ ಮೇಲಿರೋ ಕೋಪಕ್ಕೆ ಅಂತ ಭಾಗ್ಯ ಆಫೀಸ್ ಹತ್ರ ಬರ್ತಿರ್ತಾರೆ. ಆಗ ಏ ಏನೇನೋ ಮಾತಾಡ್ಬೇಡ, ನನ್ ಸೊಸೆ ಈ ತರ ಮಾಡಕ್ ಸಾಧ್ಯನೇ ಇಲ್ಲ, ಎಷ್ಟೋ ವರ್ಷದಿಂದ ಅವಳು ಅಡ್ಗೆ ಮಾಡ್ತಿದ್ದಾಳೆ, ಅವಳು ಒಂದೇ ಒಂದು ರುಚಿ ಕೂಡ ಆಚೆ ಈಚೆ ಮಾಡೋದಿಲ್ಲ, ಅಂತದ್ರಲ್ಲಿ ಅವಳು ಮಾಡಿರೋಂಥ ಅಡ್ಗೆಯಿಂದ ತಿಂದು ಅವ್ರಿಗೇನೋ ತೊಂದರೆ ಆಗಿದೆ ಅಂದ್ರೆ ನಾನಂತೂ ನಂಬಲ್ಲ, ನಿನ್ನ ಹತ್ರ ಏನ್ ಸಾಕ್ಷಿ ಇದೆ ಅಂತ ಕೋಪ ಮಾಡ್ಕೊಂಡು ಇಲ್ಲಿ ಕನ್ನಿಕಾ ಹತ್ರ ಕೇಳ್ತಾರೆ ಕುಸುಮ. ಅವಳೇ ಒಪ್ಕೊಂಡಿದ್ದಾಳಲ್ಲ ಇನ್ನೇನು ಅಂತ ಕನ್ನಿಕಾ ಹೇಳಿದಾಗ, ಅದನ್ನ ನೀನೇ ಬೇಕು ಅಂತ ಮಾಡಿರೋದು, ಎಲ್ಲ ವಿಷಯನೂ ನನಗೆ ಗೊತ್ತಿದೆ, ನನ್ನ ಸೊಸೆ ಮೇಲೆ ನಿನ್ಗೇನೇ ದ್ವೇಷ ಅಂತ ಕೋಪ ಮಾಡ್ಕೊಂಡು ನಾಚಿಕೆ ಆಗ್ಬೇಕು ಅಂತ ಕುಸುಮ ಹೇಳಿದಾಗ, ಏ ಯಾರ ಹತ್ರ ಮಾತಾಡ್ತಿದ್ಯಾ ಮುತ್ಕಿ ಅಂತ ಕೋಪ ಮಾಡ್ಕೊಂಡು, ನಿಮ್ಮಿಬ್ರಿಗೆ ನಾಚಿಕೆ ಆಗ್ಬೇಕು, ನನ್ನ ಆಫೀಸಿಗೆ ಬಂದು ಈ ತರ ಮಾತಾಡೋ ಅಂತ ಯೋಗ್ಯತೆನೂ ನಿಮ್ಗಿಲ್ಲ, ಅಷ್ಟಕ್ಕೂ ಈಚೆ ಗೇಟ್ ಹತ್ರ ನಿಂತ್ಕೊಳ್ಳೋ ಯೋಗ್ಯತೆ ಇಲ್ದೇ ಇರೋರೆಲ್ಲ ನನ್ನ ಹತ್ರ ಬಂದು ಮಾತಾಡ್ತಿದ್ದೀರಾ, ನಾನೆಲ್ಲಿ ನೀವೆಲ್ಲಿ, ನಿಮ್ ಸೊಸೆನ ಹೊರಗಡೆ ಹಾಕಾಯ್ತು, ಈಗ ನಿಮ್ಮನ್ನು ಕುತ್ತಿಗೆ ಹಿಡಿದು ಹೊರಗಡೆ ಹಾಕ್ಬೇಕಾಗುತ್ತೆ ಬನ್ನಿ ಅಂತ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಗಡೆ ತಳ್ಳಿಸ್ತಾ ಇರ್ತಾಳೆ. ಅಷ್ಟರಲ್ಲಿ ಇಲ್ಲಿ ಭಾಗ್ಯ ಬಂದು ಧರ್ಮ ಮತ್ತೆ ಕುಸುಮಾನ ಹಿಡ್ಕೋತಾರೆ. ಎಷ್ಟೇ ಧೈರ್ಯ ನಿನ್ಗೆ, ನಮ್ಮ ಅತ್ತೆನ ನೀನು ಹೊರಗಡೆ ಹಾಕ್ತೀಯ ಅಂತ ಹೋಗಿ ಕನ್ನಿಕಾ ಕಪಾಲಕ್ಕೆ ಹೊಡಿತಾಳೆ. ನೋಡು, ಇಷ್ಟು ಹೊತ್ತವರೆಗೂ ನಾನು ಸುಮ್ಮನೆ ಇದ್ದಿದ್ದು ಅವ್ರ ಕೆಲಸ ಹೋಗ್ಬಾರ್ದು ಅಂತ, ಆದ್ರೆ ನನ್ನ ಅತ್ತೆ ಮಾವನ್ ವಿಷಯಕ್ಕೆ ಬಂದ್ರೆ ನಿನ್ನ ಏನ್ ಮಾಡ್ತೀನಿ ಅಂತ ಗೊತ್ತಿಲ್ಲ, ನೀನ್ ಯಾರೇ, ತಪ್ಪು ಆಗಿರೋದು ನಿನ್ನಿಂದ, ಒಂದೇ ಒಂದ್ ಮಾತು ನಾನು ಹೇಳಿದ್ರೆ ನಿನ್ ಸತ್ಯನೆಲ್ಲ ಹೊರಗಡೆ ತಂದ್ರೆ ಏನಾಗ್ಬೋದು ಅಂತ ಗೊತ್ತಿದೆ ತಾನೆ, ಎಲ್ಲರೂ ನಿನ್ ವಿರುದ್ಧ ತಿರುಗಿ ಬೀಳ್ತಾರೆ ಅಂತ ಭಾಗ್ಯ ಕನ್ನಿಕಾ ಮೇಲೆ ಕೂಗಾಡ್ತಾಳೆ ಎಲ್ಲರ ಮುಂದೆ. ಆಗ ಕನ್ನಿಕಾ ಶಾಕ್ ಆಗುತ್ತೆ. ಇಲ್ಲಿಗೆ ಮಂಗಳವಾರದ ಸಂಚಿಕೆ ವಿಡಿಯೋ ಮುಕ್ತಾಯವಾಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.